ಈ ಹಿಂದೆ ರೇವು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸೇರಿದ್ದು ಈಗ ಪಣಂಬೂರು ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಸೇರಿರುವ ಪ್ರದೇಶವೇ ಬೆಂಗ್ರೆ. ಈ ಪ್ರದೇಶದಲ್ಲಿ ಸಾವಿರಕ್ಕೂ ಹೆಚ್ಚು ಮನೆಗಳಿವೆ. ಅವುಗಳಲ್ಲಿ ಹೆಚ್ಚಿನ ಮನೆಗಳು ಜೋಪಡಿಯನ್ನ ಹೋಲುತ್ತದೆ. ಮೊಗವೀರರು ಮತ್ತು ಮುಸ್ಲಿಮರು ಸರಿ ಸಂಖ್ಯೆಯಲ್ಲಿ ಇದ್ದಾರೆ. ಅವರೆಲ್ಲರೂ ಅನ್ಯೋನ್ಯ ರೀತಿಯಲ್ಲಿಯೇ ಜೀವನ ನಿರ್ವಹಣೆ ಮಾಡುತ್ತಿದ್ದಾರೆ. ಅವರಿಗೆ ಮೀನುಗಾರಿಕೆಯೇ ಪ್ರಮುಖ ಉದ್ಯೋಗ. ಮೊಗವೀರರು ಸಮುದ್ರಕ್ಕೆ ತೆರಳಿ ಮೀನುಗಾರಿಕೆಯನ್ನ ನಡೆಸಿ ಮೀನು ಹಿಡಿದು ತಂದ್ರೆ ಅದನ್ನ ಮಾರಾಟ ಮಾಡಿ ಜೀವನ ನಿರ್ವಹಣೆ ಮಾಡುತ್ತಿರುವವರು ಮುಸ್ಲಿಮರು. ಇದರಿಂದಾಗಿ ಇವರ ಮಧ್ಯೆ ಉತ್ತಮ ಬಾಂಧವ್ಯ ಬೆಳೆದಿದೆ. ಗುರುಪುರ ಮತ್ತು ನೇತ್ರಾವತಿ ನದಿಯ ಸಂಗಮ ಸ್ಥಳದಿಂದ ಆರಂಭವಾಗುವ ಬೆಂಗ್ರೆ ಸಾಧಾರಣ ಮೂರು ಕಿಲೋಮೀಟರ್ಗೂ ಉದ್ದ ವಿಸ್ತರಿಸಿದೆ. ಮಂಗಳೂರು ದಕ್ಕಿಯಿಂದ ಬೋಟು ಸಂಚಾರ ಇದ್ದರೆ ತಣ್ಣೀರು ಬಾವಿಯಿಂದ ರಸ್ತೆ ಸಂಪರ್ಕ ಇದೆ. ಸಮುದ್ರ ಮತ್ತು ನದಿಗಳ ಮಧ್ಯೆ ಇರುವ ಮರಳು ದಿಬ್ಬವೇ ಈ ಬೆಂಗ್ರೆ. ಕೇವಲ ಸಮುದ್ರದ ಉತ್ಪತ್ತಿಯಿಂದಲೇ ಸಾವಿರಾರು ಕುಟುಂಬಗಳು ಇಲ್ಲಿ ಬದುಕು ಕಟ್ಟಿಕೊಂಡಿವೆ. ಶ್ರಮಜೀವಿಗಳಾದ ಇಲ್ಲಿನ ನಾಗರಿಕರು ಯಾವುದೇ ರೀತಿಯ ತಂಟೆ ತಕರಾರಿಗೆ ಅವಕಾಶ ಇಲ್ಲದಂತೆ ಜೀವನವನ್ನ ಸಾಗಿಸ್ತಿದ್ರು. ಒಂದೇ ಉದ್ಯೋಗದಲ್ಲಿ ಪಾಲುದಾರಿಕೆಯಾಗಿದ್ದರಿಂದ ಇವರ ಮಧ್ಯೆ ವೈಷಮ್ಯ ಬಂದಿರಲಿಲ್ಲ. ಆದ್ರೆ ಇತ್ತೀಚಿನ ವರ್ಷಗಳಲ್ಲಿ ಬೆಂಗ್ರೆ ಬದಲಾಗತೊಡಗಿತ್ತು. ಎರಡು ಸಮುದಾಯಗಳ ಮಧ್ಯೆ ಬಿರುಕು ಮೂಡಿಸುವ ಪ್ರಯತ್ನಗಳು ನಡೀತಿತ್ತು. ಆದರೂ ಬೆಂಗ್ರೆಯಲ್ಲಿ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿರಲಿಲ್ಲ. ಅದಕ್ಕೆ ಆ ಎರಡು ಸಮುದಾಯದ ಹಿರಿಯರ ಮುತುವರ್ಜಿಯೇ ಕಾರಣ. ಇತ್ತೀಚೆಗೆ ಬೆಂಗ್ರೆಯ ವಾತಾವರಣ ಬದಲಾಗತೊಡಗಿದೆ. ಬೆಂಗ್ರೆಯಲ್ಲಿ ಇತ್ತೀಚೆಗೆ ಕೆಲವೊಂದು ಅನಪೇಕ್ಷಿತ ಘಟನೆಗಳು ನಡೆಯಲು ಕಾರಣವಾಗಿದೆ. ಇದು ಎರಡು ಸಮುದಾಯಗಳ ಮಧ್ಯೆ ಬಿರುಕು ಉಂಟಾಗಲು ಕಾರಣವಾಗಿದೆ. ಬೆಂಗ್ರೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸರ ಬಲ ಅಗತ್ಯ ಎಂಬ ಕೂಗು ಬಹಳ ಸಮಯದಿಂದಲೇ ಇತ್ತು. ಮಂಗಳೂರಿನ ಬಂದರು ಪ್ರದೇಶದಲ್ಲಿ ಇದ್ದ ಪೋರ್ಟ್ ಪೊಲೀಸ್ ಠಾಣೆಯನ್ನ ಬೆಂಗ್ರೆಗೆ ವರ್ಗಾಯಿಸಬೇಕು ಎಂಬ ಬೇಡಿಕೆ ಇತ್ತು. ಬೆಂಗ್ರೆಯಲ್ಲಿಯೇ ಪೊಲೀಸ್ ಠಾಣೆ ಆರಂಭವಾದರೆ ಸಣ್ಣ ಪುಟ್ಟ ಘಟನೆಗಳನ್ನ ನಿಯಂತ್ರಿಸಬಹುದು ಎಂಬ ಆಶಾಭಾವನೆ ಇತ್ತು. ಆದರೆ ಆ ಬೇಡಿಕೆಗೆ ಈವರೆಗೂ ಯಾರೂ ಕಿವಿಗೊಟ್ಟಿಲ್ಲ. ಬದಲಿಗೆ ಬಂದರ್ನಲ್ಲಿದ್ದ ರೇವು ಪೊಲೀಸ್ ಠಾಣೆಯನ್ನೇ ರದ್ದುಗೊಳಿಸಲಾಯಿತು. ಅದನ್ನು ಕಾವೂರಿಗೆ ಸ್ಥಳಾಂತರ ಮಾಡಿ ಕಾವೂರು ಪೊಲೀಸ್ ಠಾಣೆ ಸ್ಥಾಪಿಸಲಾಯಿತು. ರೇವು ಪೊಲೀಸ್ ಠಾಣಾ ವ್ಯಾಪ್ತಿಯನ್ನ ಪಣಂಬೂರು ಠಾಣೆಗೆ ಸೇರ್ಪಡೆಗೊಳಿಸಲಾಯಿತು. ಇತ್ತೀಚೆಗೆ ಎನ್ಎಂಪಿಟಿ ಮುಖ್ಯ ಕಚೇರಿಯ ಬಳಿಯಿದ್ದ ಪಣಂಬೂರು ಪೊಲೀಸ್ ಠಾಣೆಯನ್ನ ಪಣಂಬೂರು ಕೈಗಾರಿಕಾ ಪ್ರಾಂಗಣಕ್ಕೆ ಶಿಫ್ಟ್ ಮಾಡಲಾಯಿತು. ಇದರಿಂದಾಗಿ ಪಣಂಬೂರು ಪೊಲೀಸರು ಬೆಂಗ್ರೆಗೆ ಬರಬೇಕಾದ್ರೆ ಸುಮಾರು ಎಂಟು ಕಿಲೋಮೀಟರ್ ದೂರವನ್ನ ಕ್ರಮಿಸುವಂತಹ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಬೆಂಗ್ರೆ ಪರಿಸರಕ್ಕೆ ಪೊಲೀಸರ ಭೇಟಿ ಇತ್ತೀಚೆಗೆ ಕಡಿಮೆಯಾಗುತ್ತಾ ಬಂತು. ಇದರಿಂದಾಗಿ ಬೆಂಗ್ರೆ ಪರಿಸರದಲ್ಲಿ ಪೊಲೀಸರ ಭಯ ನಿಧಾನವಾಗಿ ಕಡಿಮೆಯಾಗುತ್ತಾ ಬಂತು. ಈ ಎಲ್ಲ ಬೆಳವಣಿಗೆಗಳಿಂದ ಬೆಂಗ್ರೆಯಲ್ಲಿ ಸಮಾಜ ಘಾತುಕ ಶಕ್ತಿಗಳು ಮೇಳೈಸಲು ಆರಂಭವಾಯಿತು. ಅಲ್ಲಿ ಅಕ್ರಮ ಚಟುವಟಿಕೆಗಳು ನಿಧಾನವಾಗಿ ಗರಿಗೆದರತೊಡಗಿತು. ಯುವಜನರು ತಕ್ಷಣಕ್ಕೆ ಬಲಿ ಬೀಳುವಂತಹ ಗಾಂಜಾ ವ್ಯವಹಾರ ಇಲ್ಲಿ ಚಿಗುರತೊಡಗಿತು. ಅಕ್ರಮ ಕಸಾಯಿ ಖಾನೆಗಳು ತಲೆ ಎತ್ತಿದ್ದವು. ಕಳ್ಳ ಕಾಕರ ಹಾವಳಿಯೂ ಆರಂಭವಾಯಿತು. ಇದರಿಂದಾಗಿ ಬೆಂಗ್ರೆ ಪರಿಸರ ವಾತಾವರಣ ಕುಲಗೆಟ್ಟಿತು. ಇದನ್ನ ನಿಯಂತ್ರಿಸಲು ಪೊಲೀಸರು ಪ್ರಯತ್ನಿಸಿದರೂ ಕೆಲವೊಂದು ಕಾರಣಗಳಿಂದ ಸಾಧ್ಯವಾಗಲಿಲ್ಲ.